My dear Shilpa baby, Shilpa baby.
ರೀ ರಾಮ್, ಇಷ್ಟು ಬೇಗ ಬಂದ್ಬಿಟ್ರಾ? ಅದು ಬೈಕ್ ತೊಗೊಂಡು ಇಲ್ಲಿವರೆಗೆ ಬಂದ್ಬಿಟ್ಟಿದ್ರಾ?
Hi hi Shilpa baby.
ಏನು ಇಷ್ಟು ಖುಷಿಯಾಗಿದ್ದೀರಾ? ನನ್ನೆಲ್ಲಾದ್ರೂ ಕರ್ಕೊಂಡು ಹೋಗ್ತಿದ್ರಾ? ಬೈಕ್ ಇಲ್ಲಿವರೆಗೆ ತಂದಿದ್ದೀರಾ?
ಹೌದು my dear Shilpa baby, ನೀ ಗುಡ್ ನ್ಯೂಸ್ ಕೊಟ್ಟಲ್ವಾ ಅದಕ್ಕೆ.
ಹಾಂ, ಏನಂದ್ರಿ?
ಅದು Shilpa baby, hi hi Shilpa baby, ಕರ್ಕೊಂಡು ಹೋಗ್ತೀನಿ ರೆಡಿಯಾಗ, ಪಟ ಪಟ ಬುಲೆಟ್ ಗಾಡಿ ಮ್ಯಾಗ.
ಬರೋದಿಲ್ಲ ಹೋಗು ನಿನ್ನ ಗಾಡಿ ಮ್ಯಾಗ, ನೋಡಿದ್ರೆ ಬೈತಾರ ಅತ್ತೆ ಮಾವ.
ಶಿಲ್ಪಾ ಬೇಬಿ, ನೀ ಎಷ್ಟು ಚೆನ್ನಾಗಿ ಕಾಣ್ತಾ ಇದೀಯಾ ಗೊತ್ತಾ?
ಓಹೋ, ಮತ್ತೆ ನಾನು ಇಷ್ಟು ದಿನ ನಿಮ್ಮ ಕಣ್ಣಿಗೆ ಚೆನ್ನಾಗಿ ಕಾಣ್ತಾ ಇರ್ಲಿಲ್ವಾ ರಾಮ್ ಬೇಬಿ?
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಶಿಲ್ಪಾ ಬೇಬಿ, ನೀನು ಇಷ್ಟು ಹೊತ್ತಿನಲ್ಲಿ ಹೊರಗಿದ್ಯಾ? ಹೀಗೆಲ್ಲ ನಿಲ್ಬಾರ್ದು ಬೇಬಿ, ರೆಸ್ಟ್ ಮಾಡ್ಬೇಕು ತಾನೇ?
ಅಯ್ಯೋ ಬೇಬಿ, ನನಗೇನಾಗಿದೆ? ನಾ ಚೆನ್ನಾಗೇ ಇದ್ದೀನಲ್ಲ. ಹಾಗೆ ಗಾರ್ಡನಲ್ಲಿ ಸುತ್ತಾಡಿಕೊಂಡು ಒಂದು ಸ್ವಲ್ಪ ಹೂವು ತೊಗೊತಾ ಇದ್ದೆ ಅಷ್ಟೇನೆ.
ಅದು ಶಿಲ್ಪಾ ಬೇಬಿ, ನಾನು ನಿನ್ಗೊಂದೇನೋ ಗಿಫ್ಟ್ ತಂದಿದ್ದೀನಿ ಕಣೆ, ಕಣ್ಣು ಮುಚ್ಕೋ.
ಗಿಫ್ಟಾ? ಅಯ್ಯೋ ದೇವ್ರೇ, ನನಗೆ ಯಾಕೆ ಗಿಫ್ಟ್ ತರಕ್ಕೆ ಹೋಗಿದ್ರಿ? ನಿಮ್ಮ ಅಮ್ಮಂಗೆ ತರ್ಬೇಕು ತಾನೇ ಗಿಫ್ಟ್ನ?
ಅಯ್ಯೋ ಬೇಬಿ, ನಿನಗೊಂದು ಗೊತ್ತಾಗಂಗಿಲ್ಲ ನೋಡು. ಒಂಥರ ಸಣ್ಣ ಪಾಪು, ಚಿಕ್ಕ ಪಾಪು, ಮುದ್ದು ಮುದ್ದು ಪಾಪು, ಬಂಗಾರ ಪಾಪು ಎಲ್ಲ ನೀನೇ ಕಣೆ. ಒಂಥರ ಹಠ ಆಡ್ಕೊಂಡು ಕುಂದಿರ್ತೀಯ. ನಾನು ಹೇಳ್ತಾ ಇರೋದು ನಿನಗೋಸ್ಕರ ನಾ ಏನೋ ಒಂದು ತಂದಿದ್ದೀನಿ ಕಣೆ ಚಿನ್ನಿ, ಕಣ್ಣು ಮುಚ್ಚು ಬಂಗಾರ ಗಿಂಡಿ.
ಹೌದಾ? ತೋರಿಸಿ ಏನು ತಂದಿದ್ದೀರಾ ಅಂತ.
ಬೇಬಿ ನೋಡಿ ಹೇಗೆ ಮಾಡ್ತಿದ್ಯಾ ಅಂತ, ಕಣ್ಣು ಮುಚ್ಕೊ ನನ್ನ ಬಂಗಾರ ಗಿಂಡಿ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಬೇಬಿ ಸರಿಯಾಗಿ ಕಣ್ಣು ಮುಚ್ಕೋ ಬೇಬಿ.
ಅಯ್ಯೋ ಸರಿ ಬಿಡಿಪ್ಪ, ಸರಿಯಾಗಿ ಕಣ್ಣು ಮುಚ್ಕೊಂತೀನಿ, ಬೇಗ ಕೊಡಿ ನನ್ನ ಗಿಫ್ಟ್ನ.
1 2 3 ಟನ್. ಶಿಲ್ಪಾ ಬೇಬಿ ಕಣ್ ತೆಗೆದು ನೋಡು, ಸರ್ಪ್ರೈಸ್.
ಬೇಬಿ, ತೊಟ್ಟಿಲು ಎಷ್ಟು ಮುದ್ದು ಮುದ್ದಾಗಿದೆ, ಎಷ್ಟು ಚೆನ್ನಾಗಿದೆ ಬೇಬಿ ಈ ತೊಟ್ಟಿಲು.
ಇಷ್ಟ ಆಯ್ತಾ ಮುದ್ದು ಬೇಬಿ?
ಅಯ್ಯೋ ಶಿವನೇ, ನನಗೆ ಯಾಕೆ ಇಷ್ಟ ಆಗಬೇಕು? ನಿಮ್ಮಮ್ಮ ನಿಮ್ಮಪ್ಪನಿಗೆ ಇಷ್ಟ ಆದರೆ ಸಾಕು.
ಅದು ಶಿಲ್ಪಾ ಬೇಬಿ, ನಿನಗೆ ಹೆಣ್ಣು ಪಾಪು ಬೇಕು ಗಂಡು ಪಾಪು ಬೇಕು ಶಿಲ್ಪಾ ಬೇಬಿ?
ಅಯ್ಯೋ ಶಿವನೇ, ನನಗೆ ಯಾಕೆ ಕೇಳ್ತಾ ಇದ್ದೀರಾ? ಹೋಗ್ಬಿಟ್ಟು ನಿಮ್ಮ ಅಪ್ಪ ಅಮ್ಮನ ಕೇಳಿ, ಅವರೇ ಉತ್ತರ ಕೊಡ್ತಾರೆ.
ಶಿಲ್ಪ ಬೇಬಿ, ಕಾಮಿಡಿ ಸಾಕು ಬೇಬಿ. ಹೇಳು, ನಿಂಗೆ ಹೆಣ್ಣು ಪಾಪು ಇಷ್ಟನೋ ಗಂಡು ಪಾಪು ಇಷ್ಟನೋ?
ಹೆಣ್ಣು ಪಾಪುನೋ ಗಂಡು ಪಾಪುನೋ ಯಾವುದೋ ಒಂದು ಪಾಪು. ಹೌದು, ಇಷ್ಟು ಬೇಗ ಯಾಕೆ ತೊಟ್ಲ ತಂದ್ರಿ?
ಶಿಲ್ಪ ಬೇಬಿ, ಎಲ್ಲದಕ್ಕೂ ಕಾಮಿಡಿನೇ ನಿನಗೆ. ಯಾಕೆ ಗೊತ್ತಾ ಶಿಲ್ಪ ಬೇಬಿ ತಂದಿರೋದು ನಾನು? ಜೋಗಳ ಹಾಡಿ ಕಲಿಬೇಕಲ್ವ ಶಿಲ್ಪ ಬೇಬಿ? ನಿನಗೆ ಹಾಡಕ್ಕೆ ಬರ್ತಾ ಜೋಗಳ? ನಾನು ಹಾಡ್ತೀನಿ, ನೀ ಕೇಳಿಸ್ಕೊ ಆಯಿತಾ? ಆಮೇಲೆ ಕಲಿಬೇಕು ಶಿಲ್ಪ ಬೇಬಿ.
ಜೋಗಳನ ನಾನು ಯಾಕ್ರಿ ಕಲೀಲಿ? ನಿಮ್ಮಮ್ಮ ಕಲ್ತ್ರೆ ಸಾಕಲ್ವಾ?
ಶಿಲ್ಪ ಬೇಬಿ, ಮಗುವಿಗೆ ಅಳಲಾಯಿ ಅಂತ ಹಾಡೋಕ್ಕೆ ಶಿಲ್ಪ ಬೇಬಿ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಮಾತು ಸಾಕು ಶಿಲ್ಪ ಬೇಬಿ, ನಾ ಇವಾಗ ಜೋಗಳ ಹಾಡಾಡ್ತೀನಿ, ನೀ ಕೇಳಿಸ್ಕೊಂಡು ಕಲಿಬೇಕು ಆಯಿತಾ? ಇನ್ನು 9 ತಿಂಗಳಂತಲೇ ನೀ ಚೆನ್ನಾಗಿ ಕಲ್ತಿರ್ಬೇಕು ಈ ಜೋಗಳ ಪದಾನ, ಆಯಿತಾ? ಹಾಡ್ಲಾ ಹಾಡ್ಲಾ ಮುದ್ದು ಶಿಲ್ಪ ಬೇಬಿ?
ಆಯ್ತು ಬಿಡು ರಾಮ್ ಬೇಬಿ, ಕಲಿತೀನಿ. ಸರಿ, ನೀವು ಹಾಡಿ, ನಾ ಕೇಳ್ತೀನಿ.
ಜೋ ಜೋ ಲಾಲಿ ನಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ, ಹೂವಂತೆ ಕನಸು ತಾ ಮೂಡಿ ಬರಲಿ, ನಗುವ ಅಳುವ ಕಣ್ಣಲ್ಲಿ ಇಂದು. ಜೋ ಜೋ ಲಾಲಿ ನಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ, ಹೂವಂತೆ ಕನಸು ತಾ ಮೂಡಿ ಬರಲಿ, ನಗುವ ಅಳುವ ಕಣ್ಣಲ್ಲಿ ಇಂದು ಅಳುವಾಯಿ. ಅಯ್ಯೋ ನನ್ನ ಮುದ್ದು ಬಂಗಾರ ಗಿಂಡಿ ಶಿಲ್ಪ ಬೇಬಿ, ಎಷ್ಟು ಚೆನ್ನಾಗಿ ಆಡ್ತೀಯ ಜೋಗಳ ಪದಾನ. Hi hi Shilpa baby.
ಅಯ್ಯೋ ರೀ, ನಂಗೆ ತುಂಬ ನಾಚಿಕೆ ಆಗುತ್ತಪ್ಪ ನೀವು ಈ ಥರ ಆಡ್ತಾ ಇದ್ರೆ.
ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ. ಅಂದ ಚಂದವು ನೀನೇ ಎಂದೆನು, ಅಂದ ಚಂದವು ನೀನೇ ಎಂದೆನು, ಚಂದ ಅಂದ ಅಂದ ಚಂದ ಚಂದುಳ್ಳಿ ಚೆಲುವೆ ಓ ನನ್ನ ಒಲವೇ.